ಸರ್, ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತಾಡ್ತಾರೆ, RSSಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ, ಅದನ್ನು ಸಂಘಟನೆ ಎಲ್ಲಿ ಕೂಡ ರಿಜಿಸ್ಟರ್ ಮಾಡ್ಕೊಂಡ ಎಲ್ಲಿವರೆಗೂ ಲೆಕ್ಕ ತೋರಿಸಿಲ್ಲ, ಅವರು ದುಡ್ಡು ಎಲ್ಲಿ ಬರ್ತದೆ ಅಂತ ಕೇಳ್ತಾರೆ.
ಅವ್ರಿಗೆ ಎಲ್ಲಿಂದ ದುಡ್ಡು ಬರ್ತೈತೆ ಅಂತ ಫಸ್ಟ್ ಅವ್ರು ಡಿಕ್ಲೇರ್ ಮಾಡ್ಕೊಬೇಕು. RSSಗೆ ಎಲ್ಲಿ ದುಡ್ಡು ಬರ್ತೈತೆ ಅಂತ RSS ಅವ್ರು ಡಿಕ್ಲೇರ್ ಮಾಡ್ಕೊಬೇಕು. ಅದು ಧರ್ಮ. ಫಸ್ಟು ನಮ್ಮ ದುಡ್ಡು ನಮಗೇನು ಬರ್ತೈತೆ ಅಂತ ನಾವು ಡಿಕ್ಲೇರ್ ಮಾಡ್ಕೊಬೇಕು, ಆಮೇಲೆ ಪರರ ದುಡ್ಡು ಅಂತ ಹೇಳಬೇಕು. ನಮ್ಮ ಮನೆಯೇ ಊರು ಬಾಗಿಲಾಗಿರ್ಬೇಕಾದ್ರೆ ಬೇರೆಯವ್ರ ಮನೆ ಊರು ಬಾಗಿಲನ್ನ ನಾವು ನೋಡೋಕೆ ಹೋಗ್ಬಾರ್ದು. RSS ಒಂದು ದೇಶ ಪ್ರೇಮವನ್ನು ಬೆಳೆಸುವಂಥ ಸಾಮಾಜಿಕ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. RSSದೇ ಆದಂಥ ನನಗಿರೋ ಮಾಹಿತಿ ಪ್ರಕಾರ, ಪಕ್ಕದಲ್ಲಿ ನಮ್ಮ CT ರವಿಯವರು ಇದ್ದಾರೆ, ಕೇಳ್ಗಳಿ. RSSಗೆ ಆದಂಥ ಯಾವುದೇ ಬಿಲ್ಡಿಂಗ್ಗಳು ಇದ್ದಂಗೆ ನನಗಂತೂ ಗೊತ್ತಿಲ್ಲ. RSS ಹೆಸರಲ್ಲಿ ಇದೇನಪ್ಪ, RSS ಹೆಸರಲ್ಲಿ ಯಾವುದೇ ಕಟ್ಟಡಗಳು ನೋಂದಾಯಿತ ಆಗಿಲ್ಲ. ಯಾವುದಾದ್ರೂ ಇದ್ದರೆ ಅದು ಅಲ್ಲಿಯ ಸ್ಥಳೀಯ ಸಂಸ್ಥೆ, ಸ್ಥಳೀಯ ನಾಯಕರುಗಳೇನಿದ್ದಾರೆ ಅದು ಅವರ ಹೆಸರುಗಳಲ್ಲಿ ಇರುತ್ತೆ ಅಷ್ಟೇ. RSS ಅನ್ನೋ ಸಂಘದ ಹೆಸರಲ್ಲಿ ಅದೊಂದು ಸಾಮಾಜಿಕ ದೇಶ ಪ್ರೇಮವನ್ನು ಬೆಳೆಸ್ತಕ್ಕಂಥ, ಕೆಲಾಮಿಟೀಸ್ ಆದಾಗ ಜನ ಸಂಕಷ್ಟದಲ್ಲಿದ್ದಾಗ ನೆರವಿಗೆ ಬರುವಂಥ ಸಂಸ್ಥೆ. ಅದದ್ದೇ ಆದಂಥ ಆಸ್ತಿ ನನಗೆ ಗೊತ್ತಿರೋ ಪ್ರಕಾರ ನಾನು ಸುಮಾರು 10ನೇ ವರ್ಷಕ್ಕೆ
ಅಲ್ಲ ಸರ್, ದುಡ್ಡು ಬರದೇ ಇದ್ರೆ ಇಂಥ ಕಾರ್ಯಕ್ರಮಗಳನ್ನೆಲ್ಲ ಹೇಗೆ ಮಾಡ್ತಾರೆ? ಆದ್ರೆ ಅವ್ರ ಮೂಲ ಬಿಜೆಪಿ ಅಂತ, ದುಡ್ಡಿನ ಮೂಲ ಬಿಜೆಪಿ ಅಂತ ಹೇಳೋರು.
ನೋಡಿ, ಈಗ ಅವ್ರ ಕಾಂಗ್ರೆಸ್ ಪಾರ್ಟಿಗೆ ಎಲ್ಲಿಂದ ದುಡ್ಡು ಬರ್ತೈತೆ ಅದನ್ನು ಅವ್ರು ಡಿಕ್ಲೇರ್ ಮಾಡ್ಗಡ್ಲಿ. RSSಗೆ ಎಲ್ಲಿ ದುಡ್ಡು ಬರ್ತೈತೆ ಡಿಕ್ಲೇರ್ ಮಾಡೋಕ್ಕೆ ಕೇಳೋಕ್ಕೆ ಸಂಸ್ಥೆಗಳಿದೆ, ಅವ್ರು ಕೇಳ್ಕಂತಾರೆ.
ಅಲ್ಲ, RSSಗೆ ಒಂದೇನು ರಿಜಿಸ್ಟ್ರೇಷನ್ ಇಲ್ಲ, ಇದು ಎಲ್ಲೂ ಅಸ್ತಿತ್ವದಲ್ಲಿರೋ ಸಂಘ ಅಂತ ನೋಂದಣಿನೇ ಆಗಿಲ್ಲ.
ನೋಂದಣಿ ಕೂಡ ಆಗಿಲ್ಲ.
ಮಾಡ್ಕೊಬೇಕು ಅಂತ ಎಲ್ಲಿ ರೂಲ್ ಏನಿದೆಯಾ? ಈಗ ಯಾವುದೋ ನೀನು ಗಣೇಶನ ಹನುಮಾನ್ ಅಂತ ಮಾಡ್ಕೊಂತೀಯ, ಗಣೇಶ ಅಂತ ಮಾಡ್ಕೊಂತೀಯ, ಶಿವಾಜಿ ಅಂತ ಮಾಡಿದೆ, ಭಾರತ್ ಮಾತಾ ಅಂತ ಮಾಡ್ತೀಯ, ನೀವು ಮಾಡಬೇಕು ಅಂತ ಏನೈತೆ? ಕಾನೂನಲ್ಲಿ ಎಲ್ಲೈತೆ? ಸಂವಿಧಾನದಲ್ಲಿ ನೀವು ರಿಜಿಸ್ಟರ್ ಮಾಡಬೇಕು ಅಂತ ಎಲ್ಲಿದೆ? ಯಾವ ಕಾನೂನಲ್ಲಿ ಅಡಿಯಲ್ಲಿದೆ?
ಫಸ್ಟ್ ಆಫ್ ಆಲ್ ಖರ್ಗೆರ ಮಾತಿಗೆ ಅಷ್ಟು ಬೆಲೆ ಕೊಡೋದು ಅವಶ್ಯಕತೆ ಇಲ್ಲ.
ಅದರಿಂದ ನೋಡಿ, ಈ ಅವ್ರಿಗೆ ಇಂಟೆನ್ಷನ್ನು RSS ಅಲ್ಲ, ಅವರ ಇಂಟೆನ್ಷನ್ RSS ಅಲ್ಲ, ಅವರ ಇಂಟೆನ್ಷನ್ನು ರಾಜ್ಯದಲ್ಲಿ ಈಗ ಅಧಿಕಾರ ಹಸ್ತಾಂತರ ಆಗ್ತಾ ಇದೆ. ನವಂಬರ್ ಡಿಸೆಂಬರಲ್ಲಿ ಕಾಂಗ್ರೆಸ್ಸಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ, CM ಕುರ್ಚಿ ಅಳ್ಳಾಡ್ತಾ ಇದೆ.